ಇವತ್ತಿನ ಇನ್ಸಿಡೆಂಟ್ ಬಗ್ಗೆ ಏನು ಹೇಳ್ತೀರಿ sir?
Sir, it's a very unfortunate situation and it's a shocking what has happened because as anyone in the aviation, like, it's a nightmare for any pilot because ಏನಾಗಿದೆ ಅಂದ್ರೆ, it's a purely technical fault, I think, at first instance.
Okay, ಹಾಂ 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 Okay, ಹಾಂ ಹಾಂ
The pilots would have been helpless situation.
Okay, ಹಾಂ ಹಾಂ
ಏನಕಂದ್ರೆ they didn't had height to recover the stock.
ಹ್ಞೂ ಹ್ಞೂ
Secondly, they did not had enough time. This all would have happened matter of ಒಂದು ನಿಮಿಷದಲ್ಲಿ ಆಗ್ಬಿಟ್ಟಿದೆ ಸರ್, ಎಲ್ಲ 30 ಸೆಕೆಂಡ್ಸ್ ಒಳಗೆ.
ಓಕೆ, ಹಾಂ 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 ಓಕೆ ಸರಿ.
ಆಫ್ಟರ್ ಟೇಕ್ ಆಫ್ ಹೇಳಿ ಸರ್, ಹೇಳಿ.
ಹೇಳ್ತಾ ಇದ್ರಿ ಸರ್, ಹೇಳಿ, ಕಂಟಿನ್ಯೂ ಮಾಡಿ sir.
Just after take off ಅವ್ರಿಗೆ ಲ್ಯಾಂಡಿಂಗ್ ಗೇರ್ನ ಮೇಲೆ ಎತ್ತಬೇಕು ಪಾಸಿಟಿವ್ ರೇಟ್ ಆಫ್ ಕ್ಲೈಂಬ್ ಬಂದಾಗ.
ಓಕೆ, ಹಾಂ ಹಾಂ
ಈ ಲ್ಯಾಂಡಿಂಗ್ ಗೇರ್ ಓಪನ್ ಇದೆ ಅಂದ್ರೆ 300 feet above the ground you normally retract the landing gear.
Okay, ಹಾಂ
Landing close ಮಾಡ್ತೀವಲ್ಲ, ಇವ್ರಿಗೆ 300 ಫೀಟಲ್ಲೇ ಗೊತ್ತಾಗ್ಬಿಟ್ಟಿದೆ ಟೆಕ್ನಿಕಲ್ ಫಾಲ್ಟ್ ಅಂತ. ಅದಕ್ಕೆ ಅವ್ರು ರಿಟ್ರಾಕ್ಟ್ ಮಾಡಕ್ ಹೋಗಿಲ್ಲ.
ಓಕೆ, ಹಾಂ ಹಾಂ
Aircraft continue climb up to 800 feet.
ಹಾಂ ಹಾಂ ಹಾಂ
ಆಮೇಲೆ at 800 feet the aircraft has lost complete engine, flame out ಆಗಿದೆ.
Okay.
ಸೊ ಅವಾಗ ಅದೇನಾಗಿದೆ, it started descending ಕಲ್ ಥರ.
ಹಾಂ ಹಾಂ
ಏರ್ಕ್ರಾಫ್ಟ್ ಮಿನಿಮಮ್ ಸ್ಟಾಲ್ ಸ್ಪೀಡ್ ಅಂತ ಇರುತ್ತೆ, ಸ್ಪೀಡ್ aircraft has to maintain.
ಹಾಂ ಹಾಂ ಹ್ಞೂ ಹ್ಞೂ
ಆ ಸ್ಪೀಡ್ಗಿನ್ನ ಕಮ್ಮಿ ಆದರೆ ಕಲ್ ಥರ ಬಿದ್ದೋಗುತ್ತೆ ಕೆಳಗೆ.
ಓಕೆ, ಹ್ಞೂ ಹ್ಞೂ
ಸೊ ಆ ಸ್ಪೀಡ್ ಮೇಂಟೈನ್ ಮಾಡೋಕ್ಕೆ, ಫಾರ್ವರ್ಡ್ ಮೊಮೆಂಟಮ್ ಮೇಂಟೈನ್ ಮಾಡೋದಕ್ಕೆ ಇಂಜಿನ್ ಪವರ್ ಇರಬೇಕು, ಇಂಜಿನ್ ಥ್ರಸ್ಟ್.
ಹ್ಞೂ ಹ್ಞೂ ಹ್ಞೂ
ಆ ಇಂಜಿನ್ ಪವರ್ ಇಲ್ಲ ಅಂದಾಗ ಹಿಂಗೆ ಹೆಂಗಾಗಿದೆ ಅಂದರೆ, ಈಗ ನೀವು ಕಾರ್ ಹೋಗ್ತಾ ಇದ್ದೀರಾ, ಇಂಜಿನ್ ಸ್ವಿಚ್ ಆಫ್ ಆಯಿತು, ಎಕ್ಸಲೇಟರ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಇಂಜಿನೇ ಸ್ವಿಚ್ ಆಫ್ ಆಗ್ಬಿಟ್ರೆ ನೀವು ಡ್ರೈವರ್ ಕೂತ್ಕೊಂಡು ಏನು ಮಾಡೋಕ್ಕಾಗುತ್ತೆ?
ಓಕೆ, ಹಾಂ ಹಾಂ
ಮುಂದೆ ಹೋಗಂದ್ರೆ ಹೋಗಲ್ಲ. There is no way. That is exactly has happen in ಕಾರಲ್ಲಿ. ಅಂದ್ರೆ ನೀವು ಗ್ರೌಂಡ್ ಮೇಲೆ ಇರ್ತೀರಾ, ಏರ್ ಕ್ರಾಫ್ಟ್ ಅಲ್ಲಿ ಏನಾಗುತ್ತೆ ಅಂದ್ರೆ you will fall down like a stone.
Okay okay ಓಕೆ ಸರ್, ಅದನ್ನು ಮೊದಲು ಸಾರ್ಟ್ ಔಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ವಾ?
ಅಷ್ಟೇ ಆಗಿದೆ.
ಅಂದರೆ ಟೇಕ್ ಆಫ್ ಆಗೋಕ್ಕೂ ಮುಂಚೆ ಚೆಕ್ ಮಾಡಲ್ವಾ, ಹೇಗೆ ಸರ್ ಅದು?
ಸರ್, ಟೇಕ್ ಆಫ್ ಮಾಡೋದಕ್ಕೆ ಮುಂಚೆ that's A pre flight ಅಂತ ಮಾಡ್ತೀವಿ pilots before you take off.
ಹ್ಞೂ
ಅಂದರೆ ವೆಯ್ಟ್ ಆ್ಯಂಡ್ ಬ್ಯಾಲೆನ್ಸು, ಆಮೇಲೆ ಈಚೆ pilot you will walk physically and see ಎಲ್ಲ ಎಕ್ವಿಪ್ಮೆಂಟ್ಸ್ ಕರೆಕ್ಟ್ ಆಗಿದೆ, everything is been attach correctly, ಅದೆಲ್ಲ ಪ್ಯಾರಾಮೀಟರ್ಸ್ ನೋಡಿ everything is in a green range, green signal ಇದ್ರೇ you are allowed to take off.
ಹ್ಞೂ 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 ಹ್ಞೂ
Aircraft in airworthy certificate ಇದ್ರೇ.
ಹ್ಞೂ ಹ್ಞೂ
ಬಟ್ ಈ particular aircraft also was airworthy condition, ಅದಕ್ಕೇ ಅದಕ್ಕೆ ಅಲೋ ಮಾಡಿದ್ದಾರೆ ಟೇಕ್ ಆಫ್ ಮಾಡೋದಕ್ಕೆ. But this instance has happen from the push back.
Okay, ಹಾಂ
Push back ಅಂದರೆ ಏರ್ಕ್ರಾಫ್ಟ್ ಹಿಂದೆ ಪುಷ್ ಮಾಡ್ತಾರಲ್ಲ, ಪುಷ್ ಮಾಡಿ ಟ್ಯಾಕ್ಸಿ ವೇ ಮಾಡಿ ರನ್ವೇ ಹತ್ರ ಹೋಗಿ Then you get a take off clearance.
ಹ್ಞೂ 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 ಹ್ಞೂ
Take off ಆಗ್ಬೇಕಾದ್ರೆ ರನ್ವೇ ಮೇಲೆ ಏನೋ ಡಿಬ್ರಿನೋ ಏನೋ ಇಂಜಿನ್ ಹೊಡೆದು, maybe engine would have been fail.
ಹ್ಞೂ
ಇಲ್ಲ ಅಂದ್ರೆ ಮೇಲ್ ಕ್ಲೈಂಬ್ ಮಾಡ್ಬೇಕಾದ್ರೆ ಪಕ್ಷಿಗಳು ಹೊಡೆದು engine would have been fail.
ಹ್ಞೂ ಹ್ಞೂ
There multiple reason, ಒಂದ್ ರೀಸನ್ ಅಂತ ಹೇಳಕ್ಕಾಗಲ್ಲ.
ಹ್ಞೂ ಓಕೆ, ಹಾಂ ಹಾಂ
So that can be the reason ಅಷ್ಟೇ.
ಓಕೆ ಓಕೆ ಅಂದರೆ ಈಗ ಇಲ್ಲಿ ನಾವು ಯಾರನ್ನೂ ಹೊಣೆಗಾರಿಕೆ ಅಥವಾ ಜವಾಬ್ದಾರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಇದು.
100% not, 100% not. I think pilots are in helpless situation ಈ ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಏನಕಂದ್ರೆ you don't have height to react. ಈಗ ನೀವು 30,000 ಅಡಿ, 35,000 ಅಡಿ ಅಂದ್ರೆ you have about 30-40 minutes time.
ಹ್ಞೂ ಹ್ಞೂ
You can calculate, you can restart the engine, you can get a ground assistance.
ಹ್ಞೂ
There's so many multiple options which you can be done.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಏನು ಏನಕಂದ್ರೆ ಟೈಮು ಇಲ್ಲ. Which all happen within a matter of less than one minute.
ಹ್ಞೂ Okay, ಹಾಂ ಹಾಂ
ಆದ್ರಿಂದ they are also just like passengers ಅನ್ಸುತ್ತೆ. ಅವರು ಬ್ರಾಡ್ಕಾಸ್ಟ್ ಮಾಡಿದಾಗ, ಮೇಡೇ ಕಾಲ್ ಬ್ರಾಡ್ಕಾಸ್ಟ್ ಮಾಡಿದಾಗ, they knew it's no more.
ಹ್ಞೂ Okay okay
ಅವ್ರಿಗೆ ಗೊತ್ತಿತ್ತು ಅಷ್ಟೇ, we finished ಅಂತ.
ಓಕೆ ಓಕೆ ಆ ಟೈಮಲ್ಲಿ ATCನೂ ಹೆಲ್ಪ್ಲೆಸ್, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ATC ಏನು ಮಾಡೋಕ್ಕಾಗಲ್ಲ, because they are sitting somewhere else.
ಹ್ಞೂ ಹ್ಞೂ ಹ್ಞೂ
These guys are in the plane. ATC only they can clear the ground ಅಷ್ಟೇ.
ಓಕೆ.
ಅವ್ರಿಗೆ ಫಸ್ಟ್ ಆದ್ಯತೆ ಕೊಡ್ಬೋದು ಲ್ಯಾಂಡ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆ ಇನ್ನೇನು emergency fire extinguisher, fire trucks ಮತ್ತೆ ಆಂಬುಲೆನ್ಸ್ ಇದನ್ನ ಕಳಿಸ್ಬೋದೇ ಹೊರತು ರನ್ವೇ ಹತ್ರ ಇನ್ ಬೇರೆ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಏರ್ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡ್ಬೋದು ಅಷ್ಟೇ.
ಓಕೆ. ಹ್ಞೂ ಹ್ಞೂ ಸರ್, ಇನ್ನೊಂದು ಮಾತು ಅಂದರೆ ಇದು ಎಷ್ಟು ಸರಿ ನನಗೆ ಗೊತ್ತಿಲ್ಲ, ನಾನು ಎಕ್ಸ್ಪರ್ಟ್ ಅಲ್ಲ, ಆ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ನಾನು ಕೇಳ್ಪಟ್ಟ ಹಾಗೆ ಇಂಥ ಸಿಚುವೇಶನಲ್ಲಿ ಪೈಲಟ್ಗಳು ಒಂದು ಸ್ವಲ್ಪ ಸೇಫ್ ಅನ್ನೋ ಪ್ಲೇಸ್ ನೋಡಿ ಅಲ್ಲಿ ಕ್ರ್ಯಾಶ್ ಮಾಡ್ತಾರೆ, ತುಂಬ ಕ್ರೌಡ್ ಇರೋ ಪ್ಲೇಸನ್ನು ಅವಾಯ್ಡ್ ಮಾಡ್ತಾರೆ ಅಂತ. ಹೌದಾ ಸರ್? ಆ ಥರ ಏನಾದರೂ ಆಗುತ್ತಾ?
Correct, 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 correct. That's correct, that's correct, that's correct.
okay, ಹಾಂ ಹಾಂ ಹಾಂ
But ಈ ಪರ್ಟಿಕ್ಯುಲರ್ ಸಿಚುವೇಶನ್ ಅಲ್ಲಿ ಸರ್, ನೀವು ನೋಡಿ, just on the approach, take off side ಆಗಲಿ, ಅಪ್ ವಿಂಡ್ ಮತ್ತೆ ಡೌನ್ ವಿಂಡ್, ಅಪ್ರೋಚ್ ಸೈಡು ಮತ್ತೆ ಟೇಕ್ ಆಫ್ ಸೈಡ್ ಎರಡು ಕಡೆನೂ ಫುಲ್ಲಿ ಪಾಪ್ಯುಲೇಟೆಡ್ ಏರಿಯಾ ಇದು ಅಹಮದಾಬಾದ್ ಅಲ್ಲಿ.
ಹ್ಞೂ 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 ಹ್ಞೂ
So they don't have a diversion. Diversion ಮಾಡೋಕ್ಕೂ ಇಂಜಿನ್ ಪವರ್ ಇಲ್ಲ, ಹೈಟು ಇಲ್ಲ.
ಹ್ಞೂ Okay. ಹ್ಞೂ
So they are helpless situation ಆ ಥರ ಆಗಿದೆ. But normally 99% they will be looking for empty land to go and crash the plane.
Okay, ಹಾಂ
ಯಾವ pilot they don't want to go to built up area, building ಇರೋ ಜಾಗಕ್ಕೆ, ಮರಗಳಿರೋ ಜಾಗಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಇಲ್ಲ ನೀರ್ ಎಲ್ಲಿರುತ್ತೆ ಆ ಕಡೆ, because they be it will give ample space.
Okay, ಹಾಂ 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 ಓಕೆ ಸರ್, ಒಬ್ಬರು ವಿಂಗ್ ಕಮಾಂಡರ್ ಮಾತಾಡ್ತಾ ಇದ್ರು, ಅಂದರೆ ಅಹಮದಾಬಾದ್ ಏರ್ಪೋರ್ಟ್ ಬಗ್ಗೆನೇ ಅವರೊಂದಷ್ಟು ಪ್ರಶ್ನೆ ಎಲ್ಲವನ್ನು ಮಾಡ್ತಾ ಇದ್ರು.
ಹೌದು.
ಅದು ಸ್ವಲ್ಪ ಇನ್ನೂ ಸರಿಯಾದ ರೀತಿಲಿ ಇರಬೇಕು, ಅಷ್ಟು ಸೇಫ್ ಅಲ್ಲ ಅನ್ನೋ ರೀತಿಲಿ ಅವ್ರು ಮಾತಾಡ್ತಾ ಇದ್ರು.
ಹ್ಮ್ ಹ್ಮ್
ನಿಮ್ಗೇನಾದರೂ ಅದ್ರ ಬಗ್ಗೆ ಏನಾದರೂ ಇದೆಯಾ ಸರ್?
ಹ್ಮ್ ಹ್ಮ್ ಅದ್ರ ಬಗ್ಗೆ ಸಿ, ನಾನು ಇಂಡಿಯಲ್ಲಿ ಫ್ಲೈ ಮಾಡಿಲ್ಲ.
ಹಾಂ ಹಾಂ
So I been flying international routes, basically Australia.
Okay. okay Okay ಹಾಂ
But ಅದ್ರ ಬಗ್ಗೆ ನನ್ಗೆ I'm not aware of that, so I don't want to comment which I don't.
Okay. Okay okay sir, ಒಂದು ಪ್ರಶ್ನೆ, ಅಂದರೆ ನೀವು ಪೈಲಟ್ ಆಗಿರೋ ಕಾರಣಕ್ಕೆ ನಾನು ಕೇಳ್ತಾ ಇರೋದು, ಅಂದರೆ ಅಂಥ ಸಿಚುವೇಶನಲ್ಲಿ ಪೈಲಟ್ಗಳ ಮಾನಸಿಕ ಸ್ಥಿತಿ ಹೇಗಿರುತ್ತೆ ಸರ್? ಅಂದರೆ 242 ಪ್ರಯಾಣಿಕರು ಇದರಲ್ಲಿ ಇದ್ರು ಅಂದಾಗ ಅಷ್ಟು ಜನರನ್ನ ಸೇಫ್ ಮಾಡಬೇಕು ಅನ್ನೋದು ಮನಸ್ಸಲ್ಲಿರುತ್ತೆ, ಬಟ್ ಸಾಧ್ಯ ಆಗಲ್ಲ ಅಂದಾಗ ಒಂಥರ ಹೆಲ್ಪ್ಲೆಸ್ ಸಿಚುವೇಶನ್ ಅಂದಾಗ.
Sir, ಆ ಸಿಚುವೇಶನ್, ಈ particular situation, the pilots are same like a passenger.
ಹ್ಮ್ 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 ಹ್ಮ್
ಈ ಪರ್ಟಿಕ್ಯುಲರ್ ಏರ್ಕ್ರಾಫ್ಟ್ ಈ ಕ್ರ್ಯಾಶ್ ಅಲ್ಲಿ ಅವ್ರಿಗೆ ಗೊತ್ತಾಗಿರುತ್ತೆ, 300 feet above the ಗ್ರೌಂಡೇ ಗೊತ್ತಾಗಿದೆ ಅವ್ರಿಗೆ.
ಹ್ಮ್ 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 ಹ್ಮ್
ಅವ್ರಿಗೆ ಏನು ಹೆಲ್ಪ್ಲೆಸ್ ಮಾಡೋಕ್ಕಾಗಿಲ್ಲ. They would be like, ಅವ್ರಿಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗಿರಲ್ಲ ಆ ಸಿಚುವೇಶನ್ ಈ ಪರ್ಟಿಕ್ಯುಲರ್ ಇದಕ್ಕೆ.
ಓಕೆ ಹಾಂ ಹಾಂ
ಏನಕಂದ್ರೆ ನೋಬಡಿ ಎಕ್ಸ್ಪೆಕ್ಟೆಡ್ ಅಲ್ವಾ, ಯಾರೂ ಸಾಯ್ತೀನಿ ಅಂತ they wouldn't take off the plane.
ಹೌದು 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 ಹೌದು
It was all misfortune.
ಹೌದು.
ಇದು we have deepest condolence for their family and ಅವ್ರದ್ದು their soul rest in peace ಅಷ್ಟೇ ಸರ್. ಬೇರೆ ಇದರಲ್ಲಿ ಏನು ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಇದು ವಿಧಿ ಅಷ್ಟೇ, ಅದನ್ನ ಅಷ್ಟೇ ಹೇಳ್ಬೋದೇ ಹೊರತು ಬೇರೆ ಏನು ಆಗಲ್ಲ.
ಹೌದು ಹೌದು ಸರ್, ಈಗ ರೀಸನ್ ಗೊತ್ತಾಗಬೇಕು ಅಂದರೆ ಬ್ಲಾಕ್ ಬಾಕ್ಸ್ ಸಿಗ್ಬೇಕನ್ಸತ್ತೆ.
You have to see the black box, you have to get the flight data recording.
ಹ್ಞೂ Okay
ಇದು ಇದೆರಡರಲ್ಲಿ ಗೊತ್ತಾಗ್ಬಿಡುತ್ತೆ ಎಕ್ಸಾಕ್ಟ್ ಆಗಿ what parameters went wrong, why the flight ಇದು ಇದಾಗಿದೆ, ಔಟ್ಸೈಡ್ the parameters ಏನಾಯ್ತು ಅಂತ.
okay ಹಾಂ
ಇದು ವಿತಿನ್ ಶಾರ್ಟ್ಲಿ ಗೊತ್ತಾಗುತ್ತೆ ಸರ್.
ಓಕೆ
ಇದು ಏನಕ್ಕಂದ್ರೆ ಡಿಲೇ ಮಾಡಕ್ ಹೋಗಲ್ಲ. ಅದ್ರಲ್ಲಿ ಏನಾದ್ರು ಸೀರಿಯಸ್ ಮಾಲ್ ಫಂಕ್ಷನ್ ಇದ್ರೆ the aircraft Boeing 787 worldwide they will ground ಮಾಡ್ಬಿಡ್ತಾರೆ within few days.
ಓಕೆ ಓಕೆ ಹಾಂ ಹಾಂ okay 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 sir, ಇನ್ನೊಂದು ನಿಮ್ಮ ಪರ್ಸನಲ್ ಒಪಿನಿಯನ್ ನಾನು ಕೇಳ್ತಾ ಇರೋದು, ಇಂಥದ್ದೆಲ್ಲ ಆದಾಗ ಜನರಿಗೆ ಒಂದು ಸ್ವಲ್ಪ ಆತಂಕ ಆಗುತ್ತೆ ಅನ್ಸುತ್ತಾ? ಅಂದರೆ ಫ್ಲೈಟ್ ಅಂದಾಗ ತುಂಬ ಸೇಫ್ ಅನ್ನೋ ರೀತಿಯಲ್ಲಿ ನಾವು ಅಂದ್ಕೋತೀವಿ.
Of course, 100% aircraft ತುಂಬಾ ಸೇಫೇ ಸರ್ ಈಗಲೂ. But the odds are very minimal.
okay ಹ್ಞೂ
ಎಷ್ಟು, 1 in a billion aircraft takes off and landing one crash happens ಅಂತ.
ಓಕೆ ಓಕೆ ಹಾಂ ಹಾಂ ಹಾಂ
ಬಟ್ ಈ ಪರ್ಟಿಕ್ಯುಲರ್ ಸಿಚುವೇಶನ್ ನೋಡಿದ್ರೆ ಯಾರಿಗೂ ಹೆದರಿಕೆನೇ ಆಗುತ್ತೆ, ಈವನ್ ಇನ್ಕ್ಲೂಡಿಂಗ್ ಪೈಲಟ್ಸ್.
ಹೌದು ಹೌದು
ಇದು I'm not talking about layman passenger, including a pilot, because it's an helpless situation.
okay ಹಾಂ ಹಾಂ
They couldn't have done anything.
ಹೌದು ಹೌದು
ಈಗ ನಿಮ್ಮ ಕೈಲಿ ಏನಾದರೂ ಮಾಡೋಕ್ಕಾದ್ರೆ then you of course you can try to do something.
ಹ್ಞೂ ಹ್ಞೂ
ಇದ್ರಲ್ಲಿ ಏನೂ ಇಲ್ಲ. It was all prepared for a death. ಆ ಥರ ಇದೆ ಸಿಚುವೇಶನ್.
ಓಕೆ ಹಾಂ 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 ಓಕೆ ಹಾಂ
ನಿಮ್ಮ ಮೇಲ್ಗಡೆ ಏನಾದರೂ ಆದರೂ ಓಕೆ, ಸಿಂಗಲ್ ಇಂಜಿನ್ ಫೇಲ್ಯೂರ್ ಆದರೆ ಆನ್ ಟೇಕ್ ಆಫ್ ಓಕೆ, ಇನ್ನೊಂದು ಇಂಜಿನ್, ಎರಡು ಒಟ್ಟಿಗೆ failure, no one, because there are so many backup system, there so many parameters, the multiple ways to safeguard the aircraft.
ಹ್ಞೂ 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 ಹ್ಞೂ
ನೀವು ಕ್ರ್ಯಾಶ್ ಮಾಡ್ತೀನಿ ಅಂದ್ರೂ ಮಾಡೋಕ್ಕಾಗಲ್ಲ, ಆ ಥರ ಇದೆ ಸಿಚುವೇಶನ್.
ಹೌದು ಹ್ಞೂ ಹ್ಞೂ
ಬಟ್ ಇದು ಹಿಂಗೆ ಹೇಳೋದು ಸರ್, ವೆರಿ ಅನ್ಫಾರ್ಚುನೇಟ್.
ಹೌದು ಹೌದು
ಇದ್ರ ಬಗ್ಗೆ ಹೇಳೋಕ್ಕೆ ತುಂಬ ಸ್ಯಾಡೆಸ್ಟ್ ಆಗಿರ್ತೀನಿ ಅಷ್ಟೇ.
ಹೌದು ಸರ್, ಈಗ ಪರ್ಟಿಕ್ಯುಲರ್ ನಾವು ಈಗ ಏರ್ ಇಂಡಿಯಾ ಬೋಯಿಂಗನ್ನು ನಾವು ದೂಷಣೆ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅನ್ಸುತ್ತೆ ಇದು.
ಇಲ್ಲ, ಅಲ್ಲ, ಏರ್ ಇಂಡಿಯಾ ದೂಷಣೆ ಮಾಡೋಕ್ಕಾಗಲ್ಲ.
ಹ್ಞೂ
Depends on the output. We are very premature stage ಇವಾಗ.
ಹ್ಞೂ ಹ್ಞೂ ಹ್ಞೂ
ಅದು ಏನು ಇನ್ಫಾರ್ಮೇಶನ್ ಇಲ್ಲದೆ ನಾವೇನು ಮಾತಾಡೋಕ್ಕಾಗಲ್ಲ.
ಹೌದು ಹೌದು.
ಬೇಸ್ಡ್ ಆನ್ ಆ ಟೆಕ್ನಿಕಲ್ ಅನಾಲಿಸಿಸ್ ಏನಾಗಿದೆ ಅದ್ರ ಮೇಲೆ it can only blamed, I think, Boeing.
ಹ್ಞೂ
You can't blame Air India. Air India would have done everything in possible way.
ಹ್ಞೂ ಹ್ಞೂ Okay, ಹಾಂ ಹಾಂ ಹಾಂ. ಸರ್, ನನ್ನ ಕೊನೆ ಪ್ರಶ್ನೆ ಅಂದರೆ ಈ ಮಂಗಳೂರು ಇನ್ಸಿಡೆಂಟ್ಗೂ ಇದಕ್ಕೂ ಬಹಳ ಡಿಫ್ರೆನ್ಸ್ ಇದೆಯಲ್ಲ, ಸೇಮ್ ಅಲ್ಲ?
100% ತುಂಬಾ ಡಿಫ್ರೆನ್ಸ್. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ, ಈ incident ಆ incident.
Okay okay okay
It's entirely different aspect. ಅದು ಹ್ಯೂಮನ್ ಎರರ್, ಅದು ಬೇಸಿಕ್ಲಿ captain issue ಅದು.
okay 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 okay.
ಇದು ಟೆಕ್ನಿಕಲ್ ಇಶ್ಯೂ ಇದು.
ಹಾಂ ಸರ್, ಕೊನೆಯ ಮಾತು, ನಿಮ್ಗೊಂದು ಟೈಮ್ ಇದ್ದರೆ ಕೊನೆ ಮಾತು, ಅಂದರೆ ಜನಕ್ಕೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ನಾನು ಕೇಳ್ತಾ ಇದ್ದೀನಿ.
ಹೇಳಿ.
ಇವತ್ತಿನ ಏನಾಯಿತು ಅನ್ನೋದನ್ನ ಒಂದು ಸ್ವಲ್ಪ ಶಾರ್ಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದಾ ಸರ್?
Sure
ಅಂದರೆ ಟೇಕ್ ಆಫ್ ಆಗ್ತಿದ್ದ ಹಾಗೆ ಏನಾಯ್ತದು?
ಸರ್, ಆಕ್ಚುಲ್ ಆಗಿ ಟೇಕ್ ಆಫ್ ಆಗುವಾಗ ಏನ್ ಮಾಡ್ತಾರೆ ಅಂದ್ರೆ, pilot and captain and co pilot, they will acknowledge the speeds.
ಹ್ಞೂ
Speeds ಈಗ 80 ನಾಟ್ಸ್, ನಾಟ್ಸ್ ಅಲ್ಲಿ ಕರೀತಾರೆ. ಈ ಕಿಲೋಮೀಟರ್ ಅಂತ ನಾವು ಗ್ರೌಂಡ್ ಅಲ್ಲಿ ಅಂತೀವಿ, ಏರಲ್ಲಿ ನಾಟ್ಸ್ ಅಂತ ಕರೀತಾರೆ. 1 knot equal 1.85 kilometers.
ಹ್ಞೂ ಹ್ಞೂ Okay.
80 knots ಅಂದಾಗ ಕ್ಯಾಪ್ಟನ್, ಕೋ ಪೈಲಟ್ ಇಬ್ರದ್ದು ಸೇಮ್ ಸ್ಪೀಡ್ ಇಂಡಿಕೇಟರ್ ಇರುತ್ತೆ, ಅದೆರಡು ಸೇಮ್ ತೋರಿಸ್ತಾ ಇರಬೇಕು.
ಹಾಂ ಹಾಂ
ಆಮೇಲೆ V1 ಅಂತಾರೆ. V1 ಅಂದ್ರೆ ಆ ಸ್ಪೀಡ್ಗಿಂತ ಜಾಸ್ತಿ ಆದಾಗ you can't stop the aeroplane on runway.
ಹ್ಞೂ
ಆ ರನ್ವೇ ಮೇಲೆ ನಿಲ್ಸಕ್ಕಾಗಲ್ಲ. ಏನಕ್ಕಂದ್ರೆ ನೀವು ಮುಕ್ಕಾಲ್ ಭಾಗ ರನ್ವೇ ಕಂಪ್ಲೀಟ್ ಆಗ್ಬಿಟ್ಟಿದೆ, ನೀವು ಬ್ರೇಕ್ ಹಾಕಿದ್ರು ನಿಲ್ಲಲ್ಲ ಏರ್ಕ್ರಾಫ್ಟ್.
ಓಕೆ. ಹಾಂ ಹಾಂ
ಸೊ V1 speed reach ಆದ್ಮೇಲೆ ನೀವು ಟೇಕ್ ಆಫ್ ಮಾಡಲೇಬೇಕು.
ಓಕೆ. ಹಾಂ
ನೀವು V1 ground ಅಲ್ಲಿ ಇದ್ರೂ V1 speed ಆದ್ಮೇಲೆ ನೀವು ಮೇಲೆ ಹೋಗ್ಬೇಕು, ಎತ್ತಲೇಬೇಕು ಏರ್ಕ್ರಾಫ್ಟ್.
ಓಕೆ. ಹಾಂ
ಸೊ ಏನಕಂದ್ರೆ you don't have enough space. ಈ ಮಂಗಳೂರು ಇನ್ಸಿಡೆಂಟ್ ತರ ಆಗ್ಬಿಡುತ್ತೆ, ಮಂಗಳೂರ್ದು ಆಯ್ತಲ್ಲ ಕ್ರ್ಯಾಶ್, ಆ ಥರ ಆಗ್ಬಿಡುತ್ತೆ.
ಹಾಂ ಹೌದು. ಹಾಂ ಹ್ಞೂ
ಸೊ ಅದು then take off ಮಾಡಿದ್ದಾರೆ ಅವರು. ಟೇಕ್ ಆಫ್ ಮಾಡಿದ ತಕ್ಷಣನೇ ಗೊತ್ತಾಗಿದೆ ಅವ್ರಿಗೆ there some technical issue ಅಂತ.
ಹ್ಞೂ ಹ್ಞೂ
ಪಾಸಿಟಿವ್ ರೇಟ್ ಕ್ಲೈಂಬ್ ಆಗ್ತಾ ಇಲ್ಲ ಏರ್ಕ್ರಾಫ್ಟು.
ಹ್ಞೂ
ಆ ಲ್ಯಾಂಡಿಂಗ್ ಗೇರ್ನ ಮೇಲೆ ಎತ್ತಬೇಕು. 300 feet above the ground normally you retract the landing gear, 300 ಅಡಿ ಮೇಲೆ.
ಹಾಂ ಹಾಂ
ನಮ್ಗೆ ಅದ್ರ ಲ್ಯಾಂಡಿಂಗ್ ಗೇರ್ ರಿಟ್ರಾಕ್ಟ್ ಆಗಿಲ್ಲ ಅಲ್ಲಿ.
ಹಾಂ
ಅದು ಗೊತ್ತಾಗುತ್ತೆ ನಿಮಗೆ, the pilot already new.
ಹಾಂ
ಆವಾಗಲೇ 300 ಅಡಿಲೇ ಅವ್ರಿಗೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದೆ.
ಓಕೆ. ಹಾಂ
ಅದಕ್ಕೆ ಅವ್ರು ರಿಟ್ರಾಕ್ಟ್ ಮಾಡಿಲ್ಲ. ಇಲ್ಲಾಂದ್ರೆ ರಿಟ್ರಾಕ್ಟ್ ಮಾಡಬೇಕಿತ್ತು. 800 ಫೀಟ್ವರೆಗೂ ಅವ್ರು ವೆಯ್ಟ್ ಮಾಡಲ್ಲ.
ಹಾಂ ಹಾಂ ಹಾಂ
ಸೊ 300 ಅಡಿಲೇ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗಿದೆ.
ಹಾಂ
ಬಟ್ ಅವ್ರೇನ್, they started climbing. 800 feet ವರ್ಗು ಹೋಗಾದ್ಮೇಲೆ ಇಂಜಿನ್ ಕಂಪ್ಲೀಟ್ ಫ್ಲೇಮ್ ಔಟ್ ಆಗಿದೆ, ಎರಡು ಇಂಜಿನ್.
ಓಕೆ. ಹಾಂ
ಇನ್ನು ಪವರ್ ಸಿಗ್ತಾ ಇಲ್ಲ ಕ್ಲೈಂಬ್ ಮಾಡಕ್ಕೆ. ಪವರ್ ಸಿಗದೆ ಇರೋದ್ರಿಂದ ಅವ್ರು ಏನ್ ಮಾಡಿದ್ದಾರೆ, the aircraft has stalled ಅಷ್ಟೇ.
ಹಾಂ ಹಾಂ
ಆ ಮಿನಿಮಮ್ ಸ್ಪೀಡ್, ಏರ್ ಬೋರ್ನ್ ಆಗ್ಬೇಕನ್ನ ಮಿನಿಮಮ್ ಸ್ಪೀಡ್ ಇರ್ಬೇಕಲ್ಲ, ಆ ಸ್ಪೀಡ್ ಸಿಗದೆ ಇರೋದ್ರಿಂದ it has stalled.
ಹ್ಞೂ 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 Okay okay
ಕಲ್ ತರ ಬಿದ್ದೋಯ್ತು ಅಷ್ಟೇ, ಬೇರೆ ಇನ್ನೇನಲ್ಲ reason.
okay okay. Thank you so much sir. Thank you sir, ನೀವು ಟೈಮ್ ಕೊಟ್ಟಿದ್ದಕ್ಕೆ.
Sure, no problem.
Thank okay.
Thank you, thank you.